ನಾನು ಚಿಕ್ಕ ವಯಸ್ಸಿಂದ ಅಪ್ಪು ಅಭಿಮಾನಿ. ನಾನಿವಾಗ ರಿಸೋರ್ಸ್ ಪ್ರೋ ಕಂಪ್ನಿಲಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಲೀವ್ ಹಾಕಿ ಅಪ್ಪು ಸರ್ಗೆ ವಿಶ್ ಮಾಡೋಕ್ಕೆ ಬಂದಿದ್ದೀನಿ. Happy birthday Appu sir.
ಎಷ್ಟು ಮಿಸ್ ಮಾಡ್ತೀರಿ ಅವ್ರನ್ನ? 4 ವರ್ಷ ಆಯ್ತು ಕಳ್ಕೊಂಡು.
ನಾವು ಮಿಸ್ಸೇ ಮಾಡ್ಕೊಳ್ಳಲ್ಲ. ಅವ್ರು ಯಾವಾಗಲೂ ಅಭಿಮಾನಿಗಳ ಮನಸ್ಸಲ್ಲಿ ಇದೇ ಸಾಕ್ಷಿ ಅವರು ಬದುಕಿದ್ದಾರೆ ಅಂತ ಗೊತ್ತಾಗಕ್ಕೆ. ಸೊ ಯಾವತ್ತೂ ಮಿಸ್ ಮಾಡಲ್ಲ. ಮಿಸ್ ಮಾಡ್ತೀವಿ ಅಂದ ತಕ್ಷಣ ಇಲ್ಲಿ ಬಂದು ನಾವು ನೋಡ್ಕೊಂಡು ಹೋಗ್ತೀವಿ. ಸೊ
ಎಷ್ಟು ಸರಿ ಬಂದು ಹೋಗಿದ್ರಿ ಇಲ್ಲಿ?
ಸುಮಾರು ಸರಿ, ಕೌಂಟ್ಲೆಸ್.
ಏನನ್ಸುತ್ತೆ ಅಪ್ಪು ಸರ್ ನೋಡಿದಾಗ? ಏನು ಇಷ್ಟ ಆಗುತ್ತೆ ನಿಮಗೆ ಅವ್ರ ಗುಣ ಅದು?
ಅವ್ರು ನಮ್ಮ ಥರ ಯೂತ್ಸ್ಗೆಲ್ಲ ತುಂಬ ಇನ್ಸ್ಪಿರೇಷನ್. ಅವರು ಇವಾಗ ಎಷ್ಟೊಂದು ಜನ ಬರ್ಡೇ, ಫಸ್ಟೆಲ್ಲ ಬರ್ಡೇ ಎಲ್ಲೋಗಿ ಇಲ್ಲೋ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡ್ತಾಯಿದ್ವಿ. ಈಗ ಅಪ್ಪು ಸರೇ ನಮ್ಗೆ ಇನ್ಸ್ಪಿರೇಷನ್. ಸೊ ನಾವೇನಾದರೂ ಇವಾಗ ಅವ್ರ ಥರನೇ ನಾವು ಅವ್ರ ಹಾದಿಲೇ ಹೋಗ್ತೀವಿ. ಏನಾದರೂ ಬಡವ್ರ ಮಕ್ಳಿಗೆ ಹೆಲ್ಪ್ ಮಾಡೋದು. ಸೊ ನಮ್ಮಂಥ ಯೂತ್ಸ್ಗೆಲ್ಲ ಅವ್ರು ತುಂಬ ಇನ್ಸ್ಪಿರೇಷನ್.
ಅಪ್ಪುಗೆ
ಬೆಂಗಳೂರಲ್ಲೇ ಇರೋದು ನಾವು ಈಗ 50 ವರ್ಷದಿಂದ. ಅವನ ಫಿಲ್ಮ್ಗಳ ಎಲ್ಲ ನೋಡಿದ್ದೀವಿ. Puneeth Rajkumar ಭಾಳ ಇಷ್ಟ ನಮಗೆ. ಅವ್ನು ಇನ್ನೂ ಒಂದು ಸ್ವಲ್ಪ ದಿವಸ ಇರಬೇಕಾಗಿತ್ತು. ದೇವರು ಅವ್ನ ಕರ್ಕೊಂಡ್ರು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ಕೊಳ್ತೀನಿ.
ಇವತ್ತು 50ನೇ ವರ್ಷ ಬರ್ತಡೆ. 50ನೇ ವರ್ಷದ ಬರ್ತಡೆ ಪ್ರತಿಯೊಬ್ಬ ಮನುಷ್ಯನಿಗೂ ಭಾರಿ ಇಂಪಾರ್ಟೆಂಟ್. ಅಪ್ಪು ಸರ್, ಅಪ್ಪು ಅವರು ಇದ್ದಿದ್ರೆ ಭಾರಿ ಚೆನ್ನಾಗಿ ಆಚರಣೆ.
ಚೆನ್ನಾಗಾಗಿರೋದು.
ಏನ್ ಹೇಳಿ,
ಅವ್ರಿಗೆ ದೇವ್ರ ಆಯುಷ್ಯಕ್ಕೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತೇನೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ.
ಯಾವಾಗೆಲ್ಲ ಬಂದು ಹೋಗಿದ್ರಿ ಇಲ್ಲಿಗೆ? ಬಂದಾಗ ಏನು?
ಈಗ 2 ದಿನದ ಕೆಳಗಡೆ ಬಂದು ಹೋಗಿದ್ದೆ, ಬರ್ತಾ ಇರ್ತೀವಿ. ಅವ್ರದ್ದು ರಾಜ್ಕುಮಾರ್, ಪಾರ್ವತಮ್ಮ, ನಾವೆಲ್ಲ ರಾಜ್ಕುಮಾರನ ಫ್ಯಾನ್ಗಳೇ ಅಷ್ಟು ವರ್ಷದಿಂದ.
ಹಾ ಹಾ ಹಾ
ಈಗ ಅವ್ರ ಮಕ್ಕಳು ಎಲ್ಲ ಮುಂದೆ ಬಂದಿದ್ದಾರೆ. ದೇವರು ಅವ್ರಿಗೆಲ್ಲ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಬೇಡ್ಕೊಳ್ತೀನಿ.
4 ವರ್ಷ ಆಯ್ತು ನಾವು ಅವ್ರನ್ನ ಕಳ್ಕೊಂಡು. ಏನ್ ಹೇಳ್ತೀವಿ?
ಹೌದು, ಏನು ಫಿಲ್ಮ್ ಇಂಡಸ್ಟ್ರಿಗೆ ಲಾಸ್ ಆಗಿದೆ. ತುಂಬ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಾಯಿದ್ರು. ಎಲ್ರಿಗೂ ಬೇಕಾದ ವ್ಯಕ್ತಿ, ಎಲ್ರಿಗೂ ಹೆಲ್ಪ್ ನೇಚರ್ ಇತ್ತು ಅವ್ರಿಗೆ. ದೇವರು ಅವ್ರನ್ನ ಇನ್ನೂ ಸ್ವಲ್ಪ ದಿವಸ ಇಡಬೇಕಾಗಿತ್ತು. ನಮ್ಮ ಆಯುಷ್ಯ ಕೊಟ್ಟಾದರೂ ಇಡಬೇಕಾಗಿತ್ತು ಅವ್ರನ್ನ, ಅಲ್ವಾ ಅಂತ ಬೇಡ್ಕೊಳ್ತೀನಿ.
ಮಕ್ಕಳು ಮತ್ತೆ ಹಿರಿಯರ ಕಂಡ್ರೆ ಅವ್ರಿಗೆ ಭಾರಿ ಪ್ರೀತಿ. ಆ ಬಗ್ಗೆ ಏನ್ ಹೇಳ್ತೀರಿ?
ಭಾರಿ ಪ್ರೀತಿ, ಹೌದು. ಚೆನ್ನಾಗಿ ಮಾತಾಡ್ಸೋರು. 2-3 ಸಾರಿ ನಾನು ಅವ್ರನ್ನ ಫಂಕ್ಷನ್ನಲ್ಲಿ ನೋಡಿದ್ದೀನಿ, ಇದೇ ಫಂಕ್ಷನ್ನಲ್ಲೇ ಅವ್ರ ತಂದೆದು ಮಾಡಿದಾಗ ಆವಾಗೂ ಬಂದಿದ್ದೀವಿ.
50ನೇ ವರ್ಷದ ಸಂಭ್ರಮ ಅಂತ ಹೇಳಕ್
ಇದು 50ನೇ ವರ್ಷ ತುಂಬ ಸಂಭ್ರಮದಿಂದ ಮಾಡ್ತಾ ಇದ್ದಾರೆ.
ಸರ್, ಅಪ್ಪು ಅಭಿಮಾನಿ ನಾವು. ಅವ್ರದ್ದು ಫಸ್ಟ್ ಪಿಕ್ಚರು ಇಂದ ತುಂಬ ಅಭಿಮಾನಿನೇ. ರೆಕಾರ್ಡ್ ಮಾಡಪ್ಪ, ಆದರೆ ತುಂಬ ಖುಷಿಯಪ್ಪ ಅವರು ಅಂದರೆ ನಮ್ಗೆ ಖುಷಿ. ಇವಾಗ 50ನೇ ವರ್ಷದ ಇದು ಅಲ್ವಾ ಸಂದರ್ಭ, ಅದರಲ್ಲಿ ನಮಗೆ ತುಂಬ ಆಸೆ ಪಡ್ತೀವಪ್ಪ. ಏನೋ ಇದೊಂದು ಹಾಕಿ ಅವ್ರಿಗೋಸ್ಕರ ನಾವು ಇಷ್ಟು ಇದು ಖುಷಿಯಾಗಿ ಬಂದಿದ್ದೀವಿ ಅಂದರೆ ಅವ್ರು ನಮ್ಮ ಮನಸ್ಸಲ್ಲಿ ಇನ್ನೂ ಜೀವಂತವಾಗಿದ್ದಾರೆ, ಅದೇ ನಮಗೆ ಖುಷಿ.
ಶುಭಾಶಯ ಹೇಳಿ, ಹ್ಯಾಪಿ ಬರ್ತ್ಡೇ ಅಂತ ಹೇಳಿ.
ಅದಕ್ಕೋಸ್ಕರ ಇದೊಂದು ಹಾಕಿ ಅಂತ ಏನೋ ಮಾತಾಡೋಕ್ಕೆ ಆಸೆ ಪಟ್ಟೆ ಸರ್. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಕಾಶ ಅಂತ ಸರ್. ಏನೋ ಅವರು ಅಂದರೆ ನಮ್ಗೆ ತುಂಬ ಇಷ್ಟ ಅವ್ರಿಗೆ. ಅವ್ರದ್ದು ಸ್ಟ್ರೆಂತು, ಅವ್ರ ಫೈಟು, ಅವ್ರ ಡೈಲಾಗು, ಅವ್ರ ಥರ ಆ್ಯಕ್ಷನ್ ಯಾರೂ ಮಾಡಿಲ್ಲ ಸರ್. ರೇ ಸ್ಟ್ರೆಂತು ಸೂಪರ್, ಅದಕ್ಕೋಸ್ಕರ ನಮ್ಗೆ ಇಷ್ಟ. ಸುಮ್ಮನೆ ಬಿಲ್ಡಪ್ ತೊಗೊಳ್ಳೋ ಸೀನು ಬೇರೆ ಥರ ಆ್ಯಕ್ಟ್ರ್ ಥರ ಮಾಡಿಲ್ಲ ಸರ್ ಅವರು. ಅವ್ರ ರೇ ಸ್ಟ್ರೆಂತು ಚಿಕ್ಕ ಹುಡುಗನಿಂದಲೇ ಮಾಡಿದಾರಲ್ಲ, ಅದೇ ಒಂದು ಖುಷಿ ನಮಗೆ. ಅದೊಂದು ಮಾತ್ರ ಆಸೆ ಸರ್. ದಯವಿಟ್ಟು ಇದೊಂದು ಹಾಕ್ಬಿಡಿ ಸರ್. ನಮ್ಮ ಹೆಂಡತಿ ಮಕ್ಕಳೆಲ್ಲ ಖುಷಿ ಆಗೋಗ್ತಾರೆ.
50ನೇ ವರ್ಷದ ಜನ್ಮಸ್ಕರ ಹುಟ್ಟಿದಬ್ಬ ಶುಭಾಶಯಗಳು. ಅವ್ರ ಕುಟುಂಬ ಸದಾ ಒಳ್ಳೆಯದಾಗಲಿ. ಅವರ ಸದಾ ಬೆಂಗಳೂರು ಅವ್ರ ರೋಡ್ಗಳಲ್ಲಿ ನೋಡಲಿ. ಅವ್ರ ಸ್ಮೈಲಿಂಗ್ ಫೇಸ್ ಅಂದ್ರೆ ಭಾಳ ಇಷ್ಟ. ಹಿರಿಯರಾಗಲಿ ಕಿರಿಯರಾಗಲಿ ಭಾಳ ರೆಸ್ಪೆಕ್ಟು, ಆಗಳ ಭಾಳ ವಿನಯತೆ. ಅವರು ಕಂಡ್ರೆ ಭಾಳ ಇಷ್ಟ ಸರ್. ಅವ್ರ ಡ್ಯಾನ್ಸ್ ಆಗಲಿ ಪರ್ಫಾರ್ಮೆನ್ಸ್ ಆಗಲಿ ಒಳ್ಳೆ ಅಭಿನಯ ಇದು ಸರ್. ಇವ್ರಂಗೆ ಎಲ್ಲ ಹುಡುಗರು ಬೆಳಿಬೇಕಂತ ನಾನು ಅಭಿನಯಿಸ್ತೀನಿ. ಒಳ್ಳೇದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.